RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕಾಲೇಜ್ ವೈಸ್ ವರ್ಕ್ ಲೋಡ್ list ಇದೆ. ಆ ಲಿಸ್ಟ್ ಸುಮಾರು 236 ಪೇಜದ ಲಿಸ್ಟ್ ಇದೆ. ಆ ಲಿಸ್ಟನ್ನು, ಈ ಲಿಸ್ಟ್ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಅತಿಥಿ ಉಪನ್ಯಾಸಕರ ನೇಮಕಾತಿ ಅಂತೇಳಿ ಆ ಲಿಂಕ್, ವಾಟ್ಸಪ್ ಲಿಂಕ್ ಇದೆ, ನೀವು ಜಾಯ್ನ್ ಆಗ್ಬೋದು. ಅದರಲ್ಲಿ ನಾನು ಇದನ್ನು ಫಾರ್ವರ್ಡ್ ಮಾಡಿರ್ತೀನಂತೆ. ಇದು as per the 3rd February 2023 ಅಂತ ಕೊಟ್ಟಿದ್ದಾರೆ. ಓಕೆ, ಮೋಸ್ಟ್ಲಿ ಒಂದು ವರ್ಷ ಹಿಂದಿಂದು. ಈಗಿಂದು ವರ್ಕ್ ಲೋಡನ್ನು ಅಪ್ಡೇಟ್ ಮಾಡಿಲ್ಲ ಅವ್ರು. ಯಾಕಂದರೆ ಅದು 9ನೇ ತಾರೀಕಿಗೆ ಅಪ್ಡೇಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಇರೋದಿಲ್ಲ. ಓಕೆ, ಒಂದು ಐದತ್ತು ಸ್ಟೂಡೆಂಟ್ ಮೇಲೆ ಡಿಪೆಂಡ್ ಇರ್ತದೆ. ಸ್ಟೂಡೆಂಟ್ ಸಂಖ್ಯೆ ಹೆಚ್ಚಾದಾಗ ಸ್ವಲ್ಪ ವರ್ಕ್ಲೋಡ್ ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲಿ ಸ್ಟೂಡೆಂಟ್ ಸಂಖ್ಯೆ ಮತ್ತು ಸ್ಟಾಫ್ ಸಂಖ್ಯೆ ಕಡಿಮೆ ಇದೆಯೋ ಅಲ್ಲಿ ವರ್ಕ್ಲೋಡ್ ಹೆಚ್ಚಾಗ್ತಾ ಹೋಗುತ್ತೆ. ಹೀಗಾಗಿ ನೀವು ಏನು ಮಾಡಬೇಕು, ಈ PDFನ್ನು ತಗೊಂಡು ಟೋಟಲ್ ವರ್ಕ್ಲೋಡ್ ಅವೈಲೇಬಲನ್ನು ನೋಡ್ಕೊಳ್ಳಿ. ಇದರಲ್ಲಿ ಪರ್ಮನೆಂಟ್ ಫ್ಯಾಕಲ್ಟಿ ಎಷ್ಟಿದ್ದಾರೆ, ಗೆಸ್ಟ್ ಫ್ಯಾಕಲ್ಟಿಗೆ ಎಷ್ಟು ಅಲೋಟ್ ಮಾಡಬೇಕಾಗುತ್ತೆ, ಟೋಟಲ್ ಗೆಸ್ಟ್ ಫ್ಯಾಕಲ್ಟಿ ಎಷ್ಟು ಬೇಕಾಗ್ತಾರೆ ಅನ್ನುವಂಥ ಡೀಟೇಲ್ ಇದೆ. ಬಟ್ ಇದು 3 ಫೆಬ್ರವರಿ 2023ರಿಂದ ಇರೋದ್ರಿಂದ, ಅದಕ್ಕಿಂತ ಮುಂಚೆ ಏನಾದರೂ ಕೌನ್ಸ್ಲಿಂಗ್ ಆಗಿತ್ತು ಅಂತಂದರೆ, ಓಕೆ, ಯಾಕಂತಂದರೆ ಜನವರಿ 25ಕ್ಕೆ ಅವ್ರನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಹೀಗಾಗಿ ವರ್ಕ್ಲೋಡಲ್ಲಿ ಕೌನ್ಸ್ಲಿಂಗ್ ಮಾಡಿ ಸೀಟ್ ಅಲಾಟ್ಮೆಂಟ್ ಆಗಿನೂ ಸಹಿತ ಇಷ್ಟು ವರ್ಕ್ಲೋಡ್ ಖಾಲಿ ಇತ್ತು. ಓಕೆ, ಆವಾಗ ಮತ್ತೇನು ಮಾಡ್ತಾರೆ, ಮೋಸ್ಟ್ಲಿ ಅವರು ಮತ್ತೆ ಕೌನ್ಸ್ಲಿಂಗ್ ಸೆಕೆಂಡು ಥರ್ಡ್ ಕೌನ್ಸ್ಲಿಂಗಲ್ಲಿ ಈ ವರ್ಕ್ಲೋಡ್ ಖಾಲಿ ಇರುವಂಥದ್ದೇನೋ ಅಂತ ಅನಿಸುತ್ತೆ. ಅದು ನನಗೇನು ಗೊತ್ತಿಲ್ಲ. ನನಗೆ ಇದು PDF file ಸಿಕ್ಕಂಥದ್ದು ನೆಟ್ಟಲ್ಲಿ, ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಕ್ಕಂಥದ್ದು. ಹೀಗಾಗಿ ನಾನು ಇದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ನೀವು ನಿಮ್ಮ ನಿಮ್ಮ ಕಾಲೇಜು, ನಿಯರೆಸ್ಟ್ ಕಾಲೇಜುಗಳಿಗೆ ಕಾಲೇಜನ್ನು ನೋಡ್ಕೊಳ್ಳಿ, ಯಾವುದು ಕಾಲೇಜು ಅಂತೇಳಿ. ಅಲ್ಲಿ ಅಲ್ಲಿ ಸಬ್ಜೆಕ್ಟ್ ಇದೆ. ಟೋಟಲ್ ವರ್ಕ್ಲೋಡ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. Allotted for the regular faculty, ಯಾರು ಪರ್ಮನೆಂಟ್ ಫ್ಯಾಕಲ್ಟಿ ಇರ್ತಾರಲ್ಲ ಅವ್ರಿಗೆ ಎಷ್ಟು ಅಲಾಟ್ ಮಾಡಿದ್ದಾರೆ ಅನ್ನೋದನ್ನು ನೋಡ್ತಾ ಬರ್ರಿ. ನೆಕ್ಸ್ಟ್ ಎಷ್ಟು ಉಳಿತದೆ ರಿಮೈನಿಂಗ್ ವರ್ಕ್ಲೋಡನ್ನು ನೋಡಿ. ಯಾಕಂದರೆ ಇದ್ರ ಮೇಲೇ ಏನು ಮಾಡ್ತಾರೆ, ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡ್ತಾ ಬರ್ತಾರೆ. ಅದನ್ನು ಇಲ್ಲಿ ಕೊಡ್ತಾರೆ ಎಷ್ಟು ಅಂತೇಳಿ. ಓಕೆ, ಈ PDF file description ಬಾಕ್ಸಲ್ಲಿ ಸಿಗುತ್ತೆ, ನೀವು ತೊಗೋಬೋದು. Okay, thank you.